ಎಲ್ಲರಿಗೂ ನಮಸ್ಕಾರ. ನಾನು ಮೂವಿ ತುಂಬಾ ಎಂಜಾಯ್ ಮಾಡಿದೆ, ತುಂಬ ಎಕ್ಸೈಟೆಡ್ ಆಗಿದ್ದೆ. ನಾನು ಫಸ್ಟ್ ಸಾರಿಕಾ ಅವ್ರನ್ನ ಮೀಟ್ ಆದಾಗ ಅವ್ರು ಫುಲ್ ಎಂತೂ ಆಗಿ ಬಂದುಬಿಟ್ಟು, ನಾನು ಬೌಲಿಂಗ್ ಕಲ್ತಿದ್ದೀನಿ, ಎಷ್ಟು ಕಷ್ಟ ಇತ್ತು, ನಾನು ಏಟ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ತುಂಬಾ ಖುಷಿ ಆಗುತ್ತೆ ಆ ಥರ ಒಂದು ಜಿದ್ದಿಟ್ಕೊಂಡು ಈ ಒಂದು ಮೂವಿ ಮಾಡಿದ್ದಾರೆ. ಸೊ ಅವ್ರಿಗೆ ಬೆಸ್ಟ್ ವಿಶಸ್ ಹೇಳ್ತೀನಿ, ಇದೇ ಥರ ಮುಂದೆ ದೊಡ್ಡ ದೊಡ್ಡ ಮೂವಿ ಮಾಡ್ತಾ ಇರಲಿ. ಸೊ ಈ ಒಂದು ಮೂವಿ ತುಂಬ ಇನ್ಸ್ಪೈರಿಂಗ್ ಆಗಿತ್ತು. ಕ್ರಿಕೆಟ್ ಆಡೋದಿಷ್ಟು ಈಸಿ ಅಲ್ಲ, ಬಟ್ ಎಲ್ಲರದು ಡ್ರೀಮ್ ಇರುತ್ತೆ ಆಡೋಕ್ಕೆ. ಸೊ ಹಾರ್ಡ್ ವರ್ಕ್ ಮಾಡ್ತಾನೆ ಇದ್ದರೆ ಖಂಡಿತ ಆ ಡ್ರೀಮ್ಸ್ ಅಚೀವ್ ಆಗೇ ಆಗುತ್ತೆ. Thank you.
ನಿಮ್ ಲೈಫಲ್ಲೂ ಸಹ ತುಂಬಾ ಸ್ಟ್ರಗಲ್ ನೋಡಿದೀರಾ ಈ ತರ ಒಂದು ಈ ಕ್ಷಣ ಬರ್ಬೇಕು ಅಂತಂದ್ರೆ ಅದೆಲ್ಲ ನೆನಪಾಯ್ತಾ? ಒಂದು ಕ್ಷಣ ಪಾಸ್ ಆಯ್ತಾ ಅಂತ?
ಅಂದರೆ ಕ್ರಿಕೆಟ್ ಆಡೋದಿಷ್ಟು ಈಸಿ ಅಲ್ಲ, ಬಟ್ ಅದು ತುಂಬಾ ಲಾಂಗ್ ಜರ್ನಿ, ಲಾಂಗ್ ಪ್ರಾಸೆಸ್ ಇರುತ್ತೆ. ಸೊ ಎಲ್ಲರೂ ಒಂದು ಸಣ್ಣವರಿಂದನೂ ಅದೊಂದು ಡ್ರೀಮ್ ಇರುತ್ತೆ, ನಾನು ಒಂದಿನ ಕಂಟ್ರಿಗೆ ಆಡಬೇಕು ಅಂತ. ಬಟ್ ಅದ್ರ ಹಿಂದೆ ಸ್ಯಾಕ್ರಿಫೈಸಸ್ ತುಂಬಾ ಇರುತ್ತೆ. ಸೊ ಎಂಜಾಯ್ ಮಾಡಿದೆ, ಮೂವಿ ತುಂಬ ಚೆನ್ನಾಗಿತ್ತು.
ಅಂಡ್ ಸಂಡೇ ಬೇರೆ ಮ್ಯಾಚ್ ಇದೆ, ಇಂಡಿಯಾ ಪಾಕಿಸ್ತಾನ. ಅದೇ ಸಿಚುವೇಶನ್ ಇವ್ರದ್ದು ಸಿನಿಮಾದಲ್ಲೂ ಸಹ ಇಂಡಿಯಾ ಪಾಕಿಸ್ತಾನ ಮ್ಯಾಚ್, ಇಂಡಿಯಾ ಗೆದ್ದಿದೆ. ಸೊ ಆ ಮ್ಯಾಚ್ ಬಗ್ಗೆ ಏನ್ ಹೇಳ್ತೀರಾ ನೀವು? ಕನೆಕ್ಟ್ ಆಗಿದೆ ಇದೆರಡು ಒಂಥರ.
ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಅಂದಮೇಲೆ ಎಲ್ಲರಿಗೂ ಒಂದು ಕುತೂಹಲ ಇರುತ್ತೆ. ಹೋಗ್ಬಿಟ್ಟು ಎಷ್ಟು ಯಾವುದೇ ಟೈಮ್ ಇರಲಿ, ಎಲ್ಲರೂ ಅವರು ಟಿವಿ ರಿಮೋಟ್ಸ್ ತೊಗೊಂಡ್ಬಿಟ್ಟು ಟಿವಿ ನೋಡ್ತಾ ಇರ್ತಾರೆ. ಸೊ ನೋಡೋಣ, ಹೋಪ್ಫುಲಿ ಸಂಡೇ ಮ್ಯಾಚ್ ಇದೆ, so hoping for the best.
Madam, ಒಂದು ನ್ಯೂಸ್ ಎಲ್ಲ ಕಡೆ ಒಂದು ಹರಿದಾಡ್ತಾ ಇದೆ, shreyanka ಅವರು ಆಕ್ಟಿಂಗ್ ಸಹ ಮಾಡ್ತಾರೆ ಮುಂದೆ ಅಂತ. ಅದು ನಿಜಾನ? ಕ್ಲಾರಿಟಿ ಏನಾದ್ರು?
ಸದ್ಯ ಕ್ರಿಕೆಟ್ ಆಡ್ತಿದ್ದೀನಿ ಇವಾಗ, ನಾನು ಬೇಬಿ ಸ್ಟೆಪ್ ತೊಗೊಂಡಿದ್ದೀನಿ ಕ್ರಿಕೆಟಲ್ಲಿ. ಸೊ ಇದೊಂದು ಜರ್ನಿ ಸ್ವಲ್ಪ ದೂರ ಹೋಗಲಿ ಅಂತ ಇಷ್ಟಪಡ್ತೀನಿ. ಅದಾದಮೇಲೆ ಏನಾಗುತ್ತೆ ನೋಡೋಣ. Thank you.